ಹಾಯ್ ಹಲೋ ನಮಸ್ಕಾರ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹತ್ತು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆಯಿತು, ಕೆಲಸ ಕೂಡ ಆಯಿತು. ಇವತ್ತು ಬೇಗನೆ ಕೆಲಸ ಮಾಡಿದೆ, ಅವ್ರು ಊಬರಿಗೆ ಹೋಗ್ತಾರೆ ಅಂತ, ಆದರೆ ಹೋಗಲೇ ಇಲ್ಲ. ಮುಂದೆ ಏನಾಯಿತು ಅಂತ ನೀವೇ ನೋಡಿ.
ಹೇಳಪ್ಪ ತಿಂಡಿ ತಿನ್ನೋಣ. ಬಿಸಿ ಬಿಸಿ ತಿನ್ನೋದ್ ಬಿಟ್ಟು ನೋಡವ ಪಪ್ಪನ್ನ. ಪುಟ್ಟಿ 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 ಪುಟ್ಟಿ.
ತಿಂಡಿ ಟೊಮೊಟೊ ಬಾತ್ ಮಾಡಿದ್ದೆ, ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಒಳ್ಳೆ ಎಮ್ಮಿ ಎಮ್ಮಿ ಥರ ಇತ್ತು ಮಾತ್ರ. ನನ್ನ ಮಗ ಹೇಳ್ತಾನೆ ಯಾವಾಗಲೂ ಆ ಥರ ಆ ಥರ ಇತ್ತು ತಿಂಡಿ. ಇನ್ನು ಪುನರ್ವುಗೆ ತಿನ್ನಿಸಿ ನಾನು ತಿನ್ನೋಷ್ಟರೊಳಗೆ ಸಾಕು ಸಾಕಾಗಿ ಹೋಗುತ್ತೆ. ಅವನಿಗೆ ತಿನ್ನಿಸೋದು ನಿಜವಾಗ್ಲೂ ಕಷ್ಟ. ಇತ್ತೀಚೆಗಂತೂ ಫುಲ್ಲು ಡೌನ್ ಆಗಿಬಿಟ್ಟಿದ್ದಾನೆ ಊಟ ತಿಂಡಿಲಂತೂ. ನನಗೆ ನಿಜವಾಗ್ಲೂ ಹೊಡೆಯೋಣ ಅನ್ನೋವಷ್ಟು ಸಿಟ್ಟು ಬರುತ್ತೆ. ಇದು ಊಟ ತಿಂಡಿ ಅಂತಲೇ ಮಾಡ್ತಾಯಿಲ್ಲ, ಬರೀ ಆ ಹೊರಗಡೆ ಐಟಮ್ಸ್ ತಿನ್ನೋಕೆ ಇಷ್ಟಪಡ್ತಾನೆ.
ಗಂಡ ಈ ತರ ಮಾತಾಡ್ಬೇಡ ನೀನು. ಯಾರಾರ ಕೇಳ್ದಾರ ಮೇಲೆ ಅವನ ಹೆಂಡತಿ ಕಾಫಿ ಇಟ್ಕೊಡ್ತಾಳ ಇಲ್ವೋ ಅಂತ ಅನ್ಬೇಕಲ್ಲ, ಆ ಡೈಲಾಗ್ ಹೊಡಿತೀಯಲ್ಲ ಗಂಡ.
ಅವ್ವ, ಅಮ್ಮ, ಅಮ್ಮ, ಆ ಶೂ ಬಿಸಿಲಿಟ್ಟೆ ನಾಳೆ ವಾಸನೆ ಬರುತ್ತೆ, ಗಾಡಿ ಕೂರಕ್ಕಾಗಲ್ಲ.
ಆ ಇವಾಗ ತೊಳಿತೀನಿ, ಬಿಸ್ ಬಿಸ್ಲು ಹತ್ತಿದೆ, ತೊಳಿತೀನಿ.
ಅದು ಈಗ ಇಟ್ಟು ಬಿಸಿಲು ಇದಲ್ಲ.
ಈಗ ತಿಂಡಿ ತಿನ್ನು, ತಿಂಡಿ ತಿಂದು ತೊಳೆದು ಇಕ್ತೀನಿ.
ಅಲ್ಲ, ಈ ಮಧ್ಯಾಹ್ನ ಬಂದು ಇಟ್ಕೊಂಬಂದೆ, ಅವು ಒಣಗ್ದಂಗ ನಾಳೆ ಕಲ್ಮೋಸಂಗ ಆಗತ್ತಲ್ಲಿ.
ಹೋ ಗೊತ್ತು, ಸುಮ್ನಿರ ಮರೆ. ಫಸ್ಟ್ ಎದಾಳು. ಲೈಟ್ ಬಂದಿಲ್ಲ, ಬರುತ್ ಕಣವ. ಪಪ್ಪಗ್ ತೋರ್ಸೋಗು. ಆಫ್ ಮಾಡಿದೀನಿ ನೋಡು, ಆಫ್ ಮಾಡಿದ್ದೇನ. ಸದ್ಯಕ್ಕೆ ಸಕ್ಕರೆ ಬೇಕು ಗಂಡ. ಹೋಗುವ, ಪಪ್ಪಗ್ ತೋರ್ಸೋಗವ. ಎದಳಪ್ಪ ಪತಿ ದೇವ್ರೆ ಅನ್ಬೇಕಾ?
ನಾನೆಲ್ಲ ಅಮ್ಮ ಅಂದಿದ್ದೆ ನೋಡ್ಲಿಲ್ಲ.
ಅಮ್ಮ ಅಂದಿದ್ದೆ. ಅಯ್ಯೋ ನೀನೇ ಎತ್ತಿರೋದಲ್ವಾ, ಅದಕ್ಕೆ ಹಂಗಂತಂತಾಗ ಹೋಗ್ಲಿ. ಸ್ವೀಟ್ ಸರಿ ಆಯ್ತಾ ಹೆಂಗ ನೋಡ್ಲಿಲ್ವ?
ಚಾರ್ಜ್ ಇಲ್ಲ ದೇವ್ರ ಇದ್ರಲ್ಲಿ.
ಚಾರ್ಜ್ ಹಾಕ್ಬರ್ರಪ್ಪ,
ಚಾರ್ಜ್ ಇಲ್ಲ ಬಂಗಾರಿ, ಟಿವಿ ಹಾಕ್ಸ್ಕೊಂಡ್ಬಿಡು. ಚಾರ್ಜ್ ಕೇಳೋಗ ಅಮ್ಮನೇ ಬೇಕಾದ್ರೆ ಚಾರ್ಜ್ ಇಲ್ಲ ನಾವು.
ಚಾರ್ಜ್ ಇಲ್ಲ ಬಂಗಾರ, ಚಾರ್ಜ್ ಹಾಕ್ಬಾರವ.
ಕೊಡಮ್ಮ ಇಟ್ಕೋತಾ.
ಟಿವಿನೇ ಬೇಡ, ಏನು ಬೇಡ, ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ ಬರ್ರ ಮಾರಾಯ. ಅಯ್ಯೋ ನೀನಂತೂ ಮಂಕಳ ಹಾಕಿದ್ ಮಾಡ್ತೀಯ, ಅವನು ಬರೀ ಮೊಬೈಲು ಟಿವಿ ಅಂತಾನೆ.
ಓ ದೇವ್ರೆ ಗಂಡ, ಇಷ್ಟ ಇಷ್ಟೊಂದು ಮರ್ಯಾದೆ.
ನಿನ್ನೆ ಪೂಜೆಗೆ ಬಾಳೆಹಣ್ಣು ತೊಗೊಂಬಂದಿದ್ರಲ್ಲ, ತುಂಬ ಹಣ್ಣಾಗಿತ್ತು, ಹಂಗಾಗಿ ಬನ್ಸ್ ಮಾಡೋಣ ಅಂತ.
ಅಲ್ಲೇ ಇಡಪ್ಪ, ನಾನು ತೊಳಿತೀನಿ.
ನೀನ್ ಕೊಡೆ ಅವತ್ತಿ ಬಿಸಿಲು ಮತ್ತು ನಾಳೆಗೆ ವಾಸನೆ ಬಂದು ನನಗೆ ಗಾಡಿ ಒಳಗೆ ಕೂರ್ದಂಗಾಗಿ.
ಓ ಅವತ್ತಾಯ್ತು ಹಂಗ. ಅವು ನೀನು ಡಿಕ್ಕಿ ಮುಚ್ಚಿದ್ದಲ್ಲ ಅದ್ಕಂಗ ಐತೆ ಅಷ್ಟೇ, ಏನು ಆಗಲ್ಲ. ನನ್ ನಾನಿದ್ದೀನಿ ಆಯ್ತಾ, ನಾನು ಒಣಗಿಸಿ ಕೊಡ್ತೀನಿ ಸರಿನಾ? ನನ್ನೇ ಎಲ್ ಬಿಸ್ಲಿತ್ತು.
ಬಿಸಿಲು ಬಿಸಿಲು.
ಓ
ಪಪ್ಪ, ಲಾಟ್ಲಿ ಹೆಂಗ್ ಡ್ಯಾನ್ಸ್ ಮಾಡ್ದು ಹಂಗೆ ಮಾಡಿ ಕೊಂಡ.
ಹೋಗಪ್ಪ, ಅಮ್ಮ ಬೈತಾಳೆ.
ಯಾಕೋ? ಪಪ್ಪ ಅತ್ತೆ.
ಇಲ್ಲಿ ಎಣ್ಣೆ ಇಟ್ಟಿದ್ದೀನಿ ನಾನು, ಒದೆ ಬಿಟ್ಬಿಡ್ತೀನಿ,
ಪಪ್ಪ ಅತ್ತೆ ಮಾಡೋದು.
ಒದೆ ಬಿಡ್ತೀನಿ. ಮತ್ತೆ ನಾನು ಏನಾದ್ರು ಕಾಣ್ತೈತೆ ನಮ್ ನೀಟಾಗಿ? ನಾನ್ ಕಾಣ್ತಿದ್ದಿಲ್ಲ. ಏನನ್ನ ಒತ್ಬಿಡ, ಸ್ವಲ್ಪ ರೀತಿನಿ ಗಂಡ, ಒಂದೇ ಒಂದ್ ಟೇಸ್ಟ್ ನೋಡು, ಟೇಸ್ಟ್ ನೋಡು.
ಕುಡಿತಾನೆ ಇಲ್ಲ. ಪಪ್ಪ, ನೀನ್ ಹೆಂಗ್ ಗುಳ್ಳಾಟ್ಲಗೊಂಡ ಹಂಗೆ.
ನೀನು ರಾಧಕೊಂಡು ಜೊತೆ ಬನ್ಸ್ ಹಂಗ ಮಾಡೋದು? ಹಾ, ಏನದು
ಬಂತು ಅದೇ ದಪ್ಪ ಆತಿದೆ ಅಂತ ಹೇಳಿಲ್ವ ನಾನು?
ಅಷ್ಟಪ್ಪ ಮಾಡ್ತಾರ? ಆಗ್ಲ ಇಷ್ಟಪ್ಪ ಮಾ ದಪ್ಪ ಬರ್ಬೇಕು, ಇಷ್ಟೇ ಇಷ್ಟ ಅಗಲ ಇರ್ಬೇಕು, ಬನ್ಸು ಇಷ್ಟ ಇರ್ಬೇಕು.
ಹಾ ಗೊತ್ತಾಗ್ತದೆ.
ಹ್ಮ್ ಕಾರ್ ಚಕ್ರ ಮಾಡವ ಟ್ರ್ಯಾಕ್ಟರ್ ಚಕ್ರ ಮಾಡ್ತೀವ.
ಸುಮ್ ಕುತ್ಕ,
ಬೇಯಿ ಸುಮ್ಕೆ ಚೆನ್ನಾಗಿ ಬೇಯ್ಬೇಕಾದ್ರೆ ಕೆಂಪು ಬರೋದಂಗೆ.
ಗೊತ್ತಾತು. ಸುಮ್ನಿರು ಒಂದ್ ನಿಮಿಷ, ಕೊಚ್ಚಕತ್ತದ
ನಾನು ಆಟ ಆಡಕ್ ಹೋಗ್ತೀನಪ್ಪ.
ಎಲ್ಲಿ?
ಇಲ್ಲೇ.
ಹ್ಮ್ ಅಲ್ಲ ಆಟ ಆಡ್ತೀನಿ. ನೆಗಿಬೇಡ, ಕಾಲು ನೋವು, ಆಚೆ ಹೋಗ್ಬಾರ್ದು. ಗೊಚ್ಚೆ ಗೊಚ್ಚೊಳಿಗೆ ಹೋಗ್ಬಾರ್ದು ಗಬ್ಬು. ಹ್ಮ್ ಕರ್ಕೊಂಡ್ ಬರ್ತೀನಿ, ಮಗ ನೋಡ್ಕೊಂತ.
ತಡಿ, ಫಸ್ಟ್ ಇದನ್ನ ತಿಂದ್ ನೋಡು, ಯಾಕೆಂದ್ರೆ ಇನ್ನು ಎಷ್ಟು ಸಿಹಿ ಕಡಿಮೆ ಆಯ್ತ್ರೆ ಆ ಇದು ಮಾಡಕ್ಕೆ ಬೇಯ್ಲಿ. ಏನೋ ಕಂಡು ನೋಡು,
ಇದೆ
ಏನೋ ಬೀಳಿಸ್ಕೊಂಡಿದ್ದೆ.
ಇದೆ
ಏನತ್ತಪ್ಪ,
ಇಲ್ಲಿ ಇಲ್ಲಿ ತಪ್ಪ ತೋರ್ಸು
ಏನೋ ಬೀಳಿಸ್ಕೊಂಡಿತ್ತಗ, ಅದಕ್ಕೆ ಉರಿ ಅಂತೈತೆ.
ನೋಡ್ ಬರಶ.
ಇದು ಒಂದ್ ತಿಂದು ಟೇಸ್ಟ್ ನೋಡೋಗು ಬಂಗಾರ.
ನೀನು ನೋಡು.
ಏ
ಇನ್ನು ನಮ್ಮನೆಯವರಂತೂ ಯಾವ ಥರ ಆಡ್ಕೊತಾರೆ ಅಂತ ನೀವೇ ನೋಡ್ಬೋದು. ಅಪ್ಪ ಆಡ್ಕೊಳ್ಳೋದ್ರಲ್ಲಿ ಮಾತ್ರ ಎತ್ತಿದ ಕೈ. ನಾನು ಸ್ವಲ್ಪ ಒಂದು ಐದಾರು ಬನ್ಸ್ ಮಾಡಿದೆ ಅಷ್ಟೇ, ಜಾಸ್ತಿ ಮಾಡಲಿಲ್ಲ, ಎತ್ತಿಟ್ಟೆ. ವಿನಿ ಬಂದಾಗ ಮತ್ತೆ ಮಾಡಿದ್ರೆ ಆಯಿತು ಅಂತ ಹೇಳಿ. ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಸೊ ಒಂದಾದರೆ ಸಾಕು ನನಗೆ. ಅವರು ನಮ್ಮನೆಯವ್ರಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ, ಸೊ ಹಾಗಾಗಿ ಒಂದು ಐದಾರು ಮಾಡಿದೆ ಅಷ್ಟೇ. ವಿನಿ ಬಂದ ಮೇಲೆ ಮಾಡಿದರೆ ಆಯಿತು ಅಂತ. ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟಾಗಿ ಬಂದಿತ್ತು. ಒಳ್ಳೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಒಳ್ಳೆ ಬನ್ ಥರ, ಸೇಮ್ ಟು ಸೇಮ್ ಬನ್ ಥರ. ಅಂದರೆ ಬನ್ನೇ ಮಾಡಿರೋದು ಮಂಗ್ಳೂರು ಬನ್ನು, ಮತ್ತು ಆದರೆ ಇದು ಸೇಮ್ ಒಳ್ಳೆ ಹಂಗೆ ಬೇಕ್ರಿಲಿ ಸಿಗೋ ಬ್ರೆಡ್ ಥರ ಇತ್ತು, ಅಷ್ಟು ಸಾಫ್ಟಾಗಿ ಬಂದಿತ್ತು. ನಾನು ತೆಳ್ಳಗಾದೆ, ಪುನಿ ಬೇಡ ದಪ್ಪ ಹರಿ, ದಪ್ಪ ಹರಿಬೇಕು, ಚಿಕ್ಕಗಿರಬೇಕು ಅಂತ ಹೇಳಿ ಆರಿಸಿದ್ರು. ಒಳ್ಳೆ ಊದ್ಕೋತಾಯಿದ್ದು ಹಂಗೇನೆ ಹಾಕಿದ ತಕ್ಷಣ ಅಷ್ಟು ಉಬ್ಬಿ ಬರ್ತಾಯಿತ್ತು, ಸಖತ್ ಚೆನ್ನಾಗಿತ್ತು ಮಾತ್ರ.
ಅಯ್ಯೋ ಅಯ್ಯೋ, ನಿಂತಾಗೆ ಬರ್ಲಿ ಬಿಡು.
ನೀನ್ ತೊಲೆ ಕೂತ್ಕೊ.
ನೀನೇ ಎತ್ತಿರೋದ ಒಂಬತ್ತು ತಿಂಗಳು, ನಾನು ಎತ್ತಿಲ್ಲ.
ಹಂಗೆ ಅನ್ಸುತ್ತೆ
ಅಯ್ಯೋ ಅಯ್ಯೋ ಅಯ್ಯೋ,
ನಿಜವಾಗ್ಲೂ ನಿನ್ ಮಗ ಇದ್ರೆ ನಿನ್ನ ಹತ್ರ ಬರೋದು.
ನನ್ ಮಗಲ್ಲ, ನಾನು ಹೇಳ್ತೇನೆ, ನಾನು ದತ್ತು ತಗೊಂಡಿದ್ದೀನಿ, ನನ್ ಮಗಲ್ಲ ಅವನು.
ನಿನ್ ಹೆಣ್ಮಗ
ಯಾರು ಹೆಣ್ಮಗ? ಇವನೆಲ್ಲ ತಂದಿದ್ದ?
ನಿನ್ ಗಂಡು ಮಗ ಇಷ್ಟ ಅಂತ ನಾನು
ಹಿಂಗೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ, ನಿಜ ಹಿಂಗೆ ಅಪ್ಲೋಡ್ ಮಾಡ್ತೀನಿ, ಈ ಮಾತನ್ನೇ ಅಪ್ಲೋಡ್ ಮಾಡ್ತೀನಿ.
ಹೇಳು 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 ಮಾಡು.
ನಮಗೇನಪ್ಪ
ಅದೇ ನಮ್ಗೇನಪ್ಪ ಮಾಡ್ಕೋಬೋದು
ಏನೋ
ನನಗೇನಪ್ಪ
ಅಪ್ಪ
ಏನೋ ನಿಜ ಹೇಳ, ಏನೋ
ನಮಗೇನಪ್ಪ
ಅಪ್ಪ ಅಂತ ಮಾಡ್ಕೋಬೋದು.
ಏನ
ನಮಗೇನಪ್ಪ
ಹ್ಮ್ ಅವನೇ ಹೇಳ್ತಿರೋದು ನಾನು.
ಬೇಡ ನೋಡು ಪುನರ್ವಾ,
ನಮಗೇನಪ್ಪ ನಮಗೇನಪ್ಪ
ಒಣಗಿದ್ ಕಣ, ಬೇಡ ನೋಡು ಗಂಡ.
ಕಣ
ಪಾ ಒದ್ದಾಡ್ತೀನಿ, ಸುಮ್ ಕುತ್ಕ. ಈಗಿರ
ನನಗೆ
ಕಣ್ಣೆಲ್ಲ ಕಡಿತೇವೆ ಕಣ.
ಕಳಿಸ್ತೀನಿ ಈಗ.
ಖರ್ಚು
ಚಿನ್ನು
ಅಮ್ಮ ಅಮ್ಮ ತಿಂದಾರ
ಬರೋ ಬೈಲಿ ನಾನು ಹೇಳ್ತೀನಿ ಹೋಗೋಣ ಬೇಡ.
ಹೋಗೋದ್ ಬೇಡ ಅಂದ್ರೆ ನಿಂಗ್ ರಿಮೋಟ್ ಕಾರ್ ಎಲ್ಲ ತಗೊಳಕ್ಕೆ ದುಡ್ಡೆಲ್ಲಿಂದ ಬರುತ್ತೆ?
ನಮ್ಮ ಅಪ್ಪ ನಮ್ಮ ಅಪ್ಪ ನಮ್ಮ ಅಪ್ಪ
ಊರಿಗೆ ಹೋಗ್ಬೇಕಲ್ಲ ನಾಳೆಗೆ, ಬೆಳವಡಿಗೆ ಬೆಳವಡಿಗೆ ಹೋಗೋಕೆ ಬೇಡವಾ ದುಡ್ಡು?
ನಮ್ಮ ಅಪ್ಪ ತವೀತಾನೆ.
ಹ್ಮ್ ಐತೆ.
ಪಪ್ಪ ನಮ್ಮ ಹತ್ರ ಇಲ್ವೇನು ಪಪ್ಪ?
ಹೌದು, ಐತೆ ಐತೆ.
ಇಲ್ಲ
ಮತ್ತೊಂದು ಹೋಗ್ತಾ.
ಜೋಬ್ ಜೋಬಲ್ಲಿ ಒಂದ್ ರೂಪಾಯಿ ಇದ್ರೆ ನಾನ್ ಬೇಕಾದ್ರೆ ನೋಡೋಣ. ಒಂದ್ ರೂಪಾಯಿ ಇಲ್ಲ ಪಪ್ಪನ ಹತ್ರ.
ಈಗ ತಗೊಂಡು ಪಪ್ಪನ್ ತಗೋ ಫೋನ್ ಪೇಲಿ ಕೂದಲು ನೋಡ್ಸ ಎಷ್ಟು ಕೂದಲಿದಾವೆ ಅಂತ. A for ಅಂತ ಎ ಫಾರ್
ಎಂತ ಫಲ ಇಂಗ್ಲೀಷು
ಅಮ್ಮ ಕಟಿಂಗ್ ಮಾಡು ನೀನು.
ಕಟಿಂಗ್ ಕಟಿಂಗ್ ಶಾಪ್ ಇಟ್ರು ಆಗುತ್ತೆ ಗಂಡ ಒಂದ.
ಪಪ್ಪ ಇದೆ ಕಟಿಂಗ್ ಮಾಡು,
ಏ
ಕಟಿಂಗ್ ಮಾಡಮ್ಮ.
ಕಟಿಂಗ್ ಮಾಡ್ತಾನೆ, ಕಟಿಂಗ ಇಲ್ಲ.
ಇದು ಅದೇ
ಇದೆಂತ ಕಟಿಂಗ್ ಮಾಡಿಸ್ತಾ ಮರೆ, ಕೂದಲೆಲ್ಲ ಹಂಗೆ ಇದೆ. ನನ್ನ ಪ್ರಕಾರ ಕೂದಲೆಲ್ಲ ಗೋಡ ಮಾಡಿಸ್ಬೇಕು ಅಂತ ಅಲ್ಲ, ಕಟಿಂಗ್ ಕರೆಕ್ಟಾಗಿ ಮಾಡಿಸ್ಬೇಕು. ನೋಡು ಎಷ್ಟೊಂದು ಇದೆ.
ಇನ್ನು ಪುನಿಗೆ ತಲೆನೋವು ಅಂತ ಹೇಳ್ತಾಯಿದ್ರು. ಇವತ್ತು ಫ್ಲಾಪ್ ಆಯಿತು, ಊಬರಿಗೆ ಹೋಗಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಸಂಡೇ ಅಲ್ವಾ, ಅತ್ಲಾಗ ಬಿಡು ಅಂತ ನಾನು ಸುಮ್ಮನೆ ಆದೆ. ಪುನಃ ಪುನರ್ ಪುನೀತ್ ತಲೆನೋವು ಅಂದಿದ್ದಕ್ಕೆ ಪುನರ್ ಗೌಡ್ರು ನೋಡ್ರಿ ಅಲ್ಲಿ ವಿಕ್ಸ್ ತೊಗೊಂಬಂದು ಹಚ್ತಾ ಇದ್ದಾರೆ. ಅಷ್ಟು ಕೇರು, ಅಯ್ಯೋ ಅಯ್ಯೋ, ನಾನು ತಾಯಿನೋ ಅವ್ರ ತಾಯಿನೋ ನಂಗೊಂದು ಗೊತ್ತಾಗಲ್ಲ, ಆ ಥರ ಆಡ್ತಾನೆ ಅವನು.
ಹ್ಮ್ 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 ಸಾಧಾರಣ ಅದು. ಅಯ್ಯೋ ಅಯ್ಯೋ ಅಯ್ಯೋ,
ಆಗ್ತಾನೆ ಇರೋದು ನನಗೆ ಗೊತ್ತಾನೆ.
ಅದಕ್ಕೆ ನೀನು ಆಹಾ ನೋಡಪ್ಪ, ನಿನ್ ಮುಖ ತೋರ್ಸು.
ಸೂಪರ್ ಹೀರೋ ಪುನರ್ ಗೌಡ ನನ್ನ ಮಗ.
ಹೌದೇನೋ, ಸೂಪರ್ ಈಗ ಪುನರ್ಗೌಡ ನನ್ ಮಗ ಅಂತ ಹೇಳು ಪಪ್ಪ. ಎಲ್ಲಮ್ಮ ತಡಿಯಮ್ಮ, ನಾನು ಎಣ್ಣೆ ಹಚ್ಚಲ್ಲ. ಎಲ್ಲಮ್ಮ, ನಾನು ಎಣ್ಣೆ ಐತ ನೋಡು ಕೈ.
ನಾವು ಸರಿ ಆಗುತ್ತೆ.
ಈಗ ಈಗ ಮಾಡಮ್ಮ ಬಾ
ಡ್ಯೂಟಿಗೆ ಹೋಗಿ ನಡಿಯ.
ಬಗರ
ಸರಿ ಬಾಯ್.
ಚಾಕ್ಲೇಟ್ ಕೊಡಮ್ಮ, ಚಾಕ್ಲೇಟ್ ಕೊಡಮ್ಮ. ಹೇಳ ಚಿಂಗಮ್ ಮೀಚು ಹಾಕ ಹಾಕು ಹಾಕು ಪೋತನ.
ಹಾಂ ಹ್ಞೂ
ಎಲ್ಲಿತ್ತು?
ಇನ್ನು ಪುನರ್ಗೌಡರು ಮುನಿಸ್ಕೊಂಡು ಹೋಗಿದ್ರು, ಹೋಗಿ ಕರ್ಕೊಂಬರ್ತಾ ಇದ್ದಾರೆ ಅವರಪ್ಪ. ಆಚೆ ಹೋಗಿದ್ನಂತೆ, ಆಚೆ ಹೋಗಿ ಸುಮ್ಮನೆ ಕುತ್ಕೋತಾನವನು. ಬೇಜಾರಾಯಿತು, ಯಾರಾದರೂ ಬೇಜಾರು ಮಾಡಿದ್ರು ಅಂದರೆ ಹೋಗಿ ಮುನ್ಸ್ಕೊಂಡು ಕುತ್ಕೊಂಡ್ಬಿಡೋದು. ಹೋಗಿ ಕರ್ಕೊಂಬಂದರು ನಮ್ಮನೆಯವರೇ. ಇನ್ನು ಸಂಜೆ ದಿನಸಿ ಬೇಕಾಗಿತ್ತು ಸ್ವಲ್ಪ, ಮನೆಗೆ ಬೇಕಾಗಿರೋಂಥ ಗ್ರಾಸರೀಸ್ ತೊಗೊಬರೋಣ ಅಂತೇಳಿ ಹೋಗ್ತಾಯಿದ್ದು. ತಲೆಗೆಲ್ಲ ಪೂರ್ತಿ ಎಣ್ಣೆ ಹಚ್ಬಿಟ್ಟಿದ್ದೆ, ನೆನ್ನೆ ಸ್ನಾನ ಮಾಡಿದ್ನಲ್ಲ ತಲೆ ಸ್ನಾನ, ಸೊ ಹಾಗಾಗಿ ಇವತ್ತು ಚೆನ್ನಾಗಿ ತಲೆಗೆ ಎಣ್ಣೆ ಹಚ್ಬಿಟ್ಟಿದ್ದೆ. ತೊಗೊಂಡು ಇವಾಗ ವಾಪಸ್ಸಾದ್ವಿ.
ಆ ಅಮ್ಮ ಮಾತಾಡೋದ್ ಕಲ್ತ್ಬಿಟ್ರಲ್ಲ ನಿಮ್ಮ ಅಪ್ಪ ನೀನು.
ಏನು ನಾನ್ ಮಾತಾಡ್ತಿದ್ದೀನಿ, ನನ್ ನನ್ ಮೋಟು ತರನೇ ಮಾತಾಡೋದು.
ಹೌದಾ? ಹೌ ಜೈ ಹೋ.
ಅಯ್ಯೋ ಏ ಅಯ್ಯೋ ಅನ್ಬೇಕು ಮೋಟ್ ತಿಂದಾಗ.
ಜೈ ಓ.
ಅಮ್ಮ ಅಮ್ಮ
ಹ್ಮ್ ಹ್ಮ್
ಯಾರಮ್ಮ ನೀನು ಹಿಂಗೆ
ಏನಮ್ಮ ನಾನೇನ್ ಮಾಡಿದ್ದಮ್ಮ?
ಕಾಯಿದಲ್ಲಿ ಮತ್ತಿಲ್ಲ.
ಸರಿ ಸರ್,
ರಿಮೋಟ್ ಕಾರ್ ಐತೆ, ರಿಮೋಟ್ ಇಲ್ವಾ? ಕಾರ್ ಐತೆ, ರಿಮೋಟ್ ಇಲ್ವಾ?
ಬರ್ತಾ ಇದ್ದಾರೆ.
ಹ್ಮ್ ಎಲ್ಲಿ
ಗುರುಗಳು ಸರ್?
ಅಲ್ಲೇ ಕಾರ್ ಐತೆ, ರಿಮೋಟ್ ಇದೆ.
ಹಾಂ, ಸರಿ ಸರ್.
ಎಲ್ಲ ಹಳ್ಳಿರೋದ್ ನೋಡಪ್ಪ. ಬಾ ಯಾರಿಗೂ ಎಷ್ಟು ಕೇಳಿದ
ಯಾರು ಗೊತ್ತಾ ಏನು ಕೇಳಕ್
ಪುನರು ಎಷ್ಟು ತರಲೆ ಮಾಡ್ತಾನೆ ನೋಡಿ. ಅವ್ರ ಅಪ್ಪ ಇದ್ರಂತೂ ನಿಜವಾಗ್ಲೂ ಮಾತೇ ಕೇಳೋದಿಲ್ಲ. ಕುರ್ಕುರೆ ತಿನ್ಬೇಕಂತೆ ಅವನು, ಮುದ್ದೆ ಊಟ ಮಾಡಲ್ವಂತೆ.
ತಿನ್ನವ ಬೀಟ್ರೂಟ್ ತಿನ್ನವ.
ನಿಮ್ದು ಊಟ ಮಾಡಕ್ಕಾರ ಬಿಡ ಬಿಡ ಹೋದ ಇದು ಬಿಡ ಹೋದ ಬಿಡ ಹೋದ.
ತರಕಾರಿ ಅಂತ ತಿನ್ನಲ್ವಲ್ಲ, ತರಕಾರಿ ಅಂತ ಸೋಕ್ಸಲ್ಲ. ಅದು ನಾ ಎರಡೇ ಎರಡು ಪೀಸ್ ಹಾಕಿನಿ.
ಅದಕ್ಕೆ ಊಟ ಮಾಡಕ್ ಆತ್ಮ ನಿಂಗೆ ಎರಡು ಸಲ
ಅಯ್ಯೋ ಚಳಿ ಆಗ್ತೈತೆ ನನಗೆ, ನಿನಗೆ ಸೆಕೆ ಆಗ್ತೈತ?
ಆ ಕಥ ಆ ಕಥ ಯಾಕೆ ಆಗ್ತಾವ?
ಏ ನಂಗೆ ಸೆಕೆ ಆಗ್ತಿದೆ ಅಂದ್ರೆ ಅಯ್ಯೋ ನಂಗೆ ಚಳಿ ಆಗ್ತೈತೆ, ಸೆಕೆ ಆಗ್ತೈತೆ ಅಂತ ಬಿಗಿ ಅಂತ.
ಅಮ್ಮ ನನಗೂ ಅದೇ.
ಅದಕ್ಕೆ ಏನ್ ಮಾಡೋಣ, ಅಪ್ಪ ಮಗು ಗಾಳಿ ಬೀಸಣ ಹೀಗೆ.
ಹ್ಮ್.
ಗಾಳಿ ಬೀತ.
ಆಮೇಲೆ ಅನ್ನ ಆಯ್ತಾ ನೋಡು, ಇತ್ತಿನ ಮಾತ್ರ ಬಾಯಿ ಈಗ ಕೊತ್ತ ತಂದು ಊಟ ಟೈಮಲ್ಲಿ ಎಂತ ಬೆಳಿಗ್ಗೆ
ಕೊಡಿಲಿ ನನಗೆ ನನ್ನ ಸೈಜ್ ಕೊಡಿ. ನಾನು ಕೊಟ್ಟಿರೋದು ಇಸ್ಕೊಳಂಗಿಲ್ಲ.
ಸಿಗದು ಬಿಡ್ತೀನಿ ತಿಂದ್ರೆ, ಸಿಗದು ಬಿಡ್ತೀನಿ ಮುದ್ದೆ ಉಂಡಿಲ್ಲ ಅಂದ್ರೆ.
ತಿನ್ನವ, ನಾನು ತಿನ್ನವ, ತಿನ್ನವ ತಿನ್ನವ
ಯಾಕ ಬೇಕವದೇ
ತಿನ್ನವ ಸುಮ್ಮನೆ ಆಮೇಲೆ ಮಾಡ್ತಾನೆ ಸುಮ್ಮನೆ ತಿನ್ನವ, ತಿನ್ಕೋಬಾರ್ದು ಮಕ್ಕಳು.
ಊಟ ಮಾಡೋದ್ ಬೇಡವೇನಾ?
ತಿನ್ನು ತಿನ್ನ, ಒಳ್ಳೆ ನೋಡ್ತಿದೀಯ, ತಿನ್ನು ತಿನ್ನು. ಏನ ಕಟ್ಟಿ ಕಟ್ಟಿ.
ಏನದು?
ಅಜ್ಜಿ ಊಟ ಮಾಡ್ಬೇಕು ಕಣವು.
ಏಯ್, ಮುದ್ದೆ.
ಅದಕ್ಕೆ ತರಕಾರಿ ಓಕೆನಾ? ನಿನ್ಗೊಂದು ಅದೊಂದು ಇದೊಂದು ಓಕೆ. ಹ್ಮ್ ತಿನ್ನೋದು ಫಸ್ಟ್.
ಐಡಿಯಾ.
ಐಡಿಯಾ ತಿನ್ನು, ತಿನ್ಬೇಕು ಮಗು, ನನ್ನ ಮಗ ಹೆಲ್ದಿ. ತಿನ್ನು, ಖಾರ ಇಲ್ಲ, ಏನೂ ಆಗಿಲ್ಲ, ಅದು ಸಿಹಿ ಸಿಹಿ ಐತೆ, ತಿನ್ನು.
ನಮ್ಮ ಮನೆಯವರು ಅಂತೂ ಒಂದು ತರಕಾರಿ ತಿನ್ನಲ್ಲ, ಅದೇ ಜಗಳ ನನಗೂ ಅವ್ರಿಗೂ. ತರಕಾರಿ ತಿನ್ನಲ್ಲ, ಊಟ ತಿನ್ನಲ್ಲ ಅಂತ ಹೇಳಿ ನಾನು ಊಟ ಮಾಡುವಷ್ಟು ಊಟ ಕೂಡ ಅವ್ರು ಮಾಡಲ್ಲ. ಅದಕ್ಕೆ ಜಗಳ ನನಗಂತೂ. ಬಾಕ್ಸ್ ಹಾಕಿರೋದ್ರಲ್ಲಿ ಅರ್ಧ ತೊಗೊಂಬಂದಿರ್ತಾರೆ. ಇನ್ನು ಬಟ್ಟೆ ಎಲ್ಲ ಎತ್ಕೊಂಬಂದು ಹಾಕಿದ್ದೀನಿ, ಮಡಚ್ಬೇಕು. ನನಗೆ ನಿಜವಾಗ್ಲೂ ಬಟ್ಟೆ ಮಡ್ಚೋದೇ ಒಂದು ದೊಡ್ಡ ಚಿಂತೆ ಫ್ರೆಂಡ್ಸ್. ಎಷ್ಟು ಬಟ್ಟೆಗಳಿರುತ್ತೆ ಅಂದರೆ ದಿನಾ ನನಗೆ ಸಾಕು ಸಾಕಾಗಿ ಹೋಗಿರುತ್ತೆ. ದಿನ ಒಗಿತೀನಲ್ಲ, ದಿನ ಬಟ್ಟೆ ಇದ್ದೇ ಇರುತ್ತೆ. ದಿನ ಸ್ನಾನ ಮಾಡೋದ್ರಿಂದ ಇನ್ನು ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ. ಪುನರ್ವು ನೋಡಿ ಮುದ್ದೆ ತಿನ್ನೋ ಅಂದರೆ ತಿನ್ನಲಿಲ್ಲ, ಲೇಸ್ ತಿಂತವನೆ.
ಪುನೀತ್ ಅಂತೂ ನನ್ನೇ ಬೈತಾರೆ, ಸುಮ್ಮನೆ ಇರು, ಅದು ಏನು ಹಂಗೆ ಆಡ್ತೀಯ, ಮಗ ತಿನ್ನಲಿ ಹಂಗೆ ಹಿಂಗೆ ಅಂತ ಕೂಗಾಡ್ತಿರ್ತಾರೆ. ಊಟ ಮಾಡಲಿ ಕಣಪ್ಪ, ಊಟ ಮಾಡಿ ತಿನ್ನಲಿ ಅಂದರೆ ಇಲ್ಲ, ಅವ್ರು ಕೇಳಿದ ಅವ್ನು ಏನು ಕೇಳ್ತಾನೋ ಅದನ್ನೇ ಮಾಡ್ತಾರೆ ಅವರು. ಸ್ವಲ್ಪ ನಂಗೆ ಹೆದರ್ತಾನೆ, ಹಂಗೆ ಹಂಗಾಗಿ ಸ್ವಲ್ಪ ನನ್ನ ಹತ್ರ ಕಡಿಮೆ ಆ ಥರ ಚೇಷ್ಟೆ ಎಲ್ಲ ಮಾಡೋದು. ಅವ್ರ ಅಪ್ಪನ ಹತ್ರ ಅಂತೂ ಫುಲ್ಲು ಎಷ್ಟು ತರಲೆ ತುಂಟಾಟ ಮಾಡ್ತಾನೆ. ಅವ್ರ ಅಪ್ಪನಂತೂ ಮೈಕೈ ತುಳಿದು ನೋವು ಮಾಡಿಬಿಟ್ಟಿರ್ತಾನೆ. ಅವ್ರು ಹಂಗಂತಿರ್ತಾರೆ, ಗಾಡಿ ಓಡಿಸಿದ್ರು ಇಷ್ಟು ನೋವಾಗ್ತಿರ್ಲಿಲ್ಲ, ಹಂಗೆ ಮೈಕೈ ಎಲ್ಲ ತುಳಿದ್ಬಿಟ್ಟವನೆ ಅಂತ ಹೇಳ್ತಿರ್ತಾರೆ. ಎರಡು ದಿನದಿಂದ ಅವ್ನು ಮಗಳು ಬಿಡೋದೇ ಇಲ್ಲ. ಶನಿವಾರ ಭಾನುವಾರ ಯಾವಾಗಲೂ ಅವ್ರ ಅಪ್ಪನ ಜೊತೆನೇ ಇರ್ತಾನೆ. ಓಕೆ ಫ್ರೆಂಡ್ಸ್, ವ್ಲಾಗ್ ಮುಗಿಸೋ ಅಂತ ಟೈಮ್ ಆಯಿತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you, thank you for watching.